ಮೀಂಜಾದಲ್ಲಿ ವಿಎಸ್ ರವರಿಗೆ ಸರ್ವಪಕ್ಷ ಸಂತಾಪ ಸೂಚಕ ಸಭೆ. ನಿಧನರಾದ ಕೇರಳದ ಮಾಜಿ ಮುಖ್ಯಮಂತ್ರಿ, ಸಿಪಿಐಎಂನ ಹಿರಿಯ ನೇತಾರ ವಿ.ಎಸ್ ಅಚ್ಯುತಾನಂದನ್ ರವರಿಗೆ ಸಿಪಿಐಎಂ ಮೀಂಜ ಪಂಚಾಯತಿನ ಲೋಕಲ್ ಸಮಿತಿ ನೇತೃತ್ವದಲ್ಲಿ ಮಿಯಪದವಿನಲ್ಲಿ ಸರ್ವಪಕ್ಷ ಸಂತಾಪ ಸಭೆ ನಡೆಯಿತು. ಸಿಪಿಐಎಂ ನಾಯಕ ಕೆಆರ್ ಜಯಾನಂದ, ಸಿಪಿಐ ನೇತಾರ ರಾಮಕೃಷ್ಣ ಕಡಂಬಾರು, ಬಿಜೆಪಿ ನಾಯಕ, ಬ್ಲಾಕ್ ಪಂಚಾಯತ್ ಸದಸ್ಯ ಕೆವಿ ರಾಧಾಕೃಷ್ಣ, ಕಾಂಗ್ರೆಸ್ ನಾಯಕ ದಾಮೋದರ ಮಾಸ್ಟರ್, ಮಾಣಿ ಕಾಂಗ್ರೆಸ್ ನಾಯಕ ರಾಘವ ಚೇರಾಲ್, ಎಸ್ಡಿಪಿಐ ನಾಯಕ ನೌಫಲ್ ಚಿಗುರುಪಾದೆ, ಹರೀಶ್ ಶೆಟ್ಟಿ ಕಡಂಬಾರ್, ಡಿ ಕಮಲಾಕ್ಷ, ಕರುಣಾಕರ್ ಶೆಟ್ಟಿ ಮಂಜೇಶ್ವರ, ಬಾಳಪ್ಪ ಬಂಗೇರ, ಪಂಚಾಯತ್ ಸದಸ್ಯರುಗಳಾದ ಜನಾರ್ದನ ಪೂಜಾರಿ, ಸರಸ್ವತಿ ಎಲಿಯಾನ ಎಂಬವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಇಂಡಿಯಾಗೆ ಸ್ವಾತಂತ್ರ್ಯ ತಿಕ್ಕನಾಗ ಕೇರಳದ ಅತ್ಯಂತ ಪ್ರಭಾವಿಯಾದ ಪುಣಂಜಿನ ರಡ್ಡು ಲೀಡರ್ನಕ್ಲಾದ ಆಣಿ ಜೈಲ್. ಒಂಜಿ ವಿ.ಎಸ್ ಆದಿತ್ಯನಾಂಡ, ಬೊಕೊಂಜಿ ಇಂಡಿಯಾದ ಪ್ರತಿಪಕ್ಷ ಲೀಡರ್ ಆದಿತ್ಯನಂಜಿನ ಎಕೆಜಿ ಆದಿತ್ಯ. ನಮಕ್ ಸ್ವಾತಂತ್ರ್ಯ ತಿಕ್ಕನಂಜಿನ 1947 ಆಗಸ್ಟ್ 15ಕ್ಕೆ ಈ ರಡ್ಡು ಜನಲ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತು ನಾವು ಜೈಲಾದ. ಆ ಸಂದರ್ಭಡು ಜೈಲಿತ್ತಿನ ಜನ ಮಾತಾ ಕೈದಿನಕ್ಲನ ಬುಡ್ಡಲ ಇಂಬೆಕ್ಲಿನ ಜೈಲಿಡ್ದು ಬುಡಾನಂಜಿನ ಚಿತ್ರಣ ಉಂಡಾಯಿನ ಜನ ಘಟನೆಗಳು ಪೂರ ಆದಿತ್ತುಂಡು ಆಣಿ ಚಿತ್ರ. ಅವು ಕೇರಳದ ಕಮ್ಯುನಿಸ್ಟ್ ಪ್ರಸ್ಥಾನದ ಸಮರ ಹೋರಾಟದ ಐತಿಹಾಸಿಕ ಸಮರಲ, ಇಂಡಿಯಾದ ಸ್ವಾತಂತ್ರ್ಯ ಸಮರದ ಒಂಜಿ ಐತಿಹಾಸಿಕ ಸಮರಲಾದಿತ್ತುಂಡು. ಜಲಿಯನ್ ವಾಲ್ಬಾಗ್ ಬರ್ಪುಂಡಂದಾಂಡ ಅತ್ಯಧಿಕ ಜನಕುಲು ರಕ್ತಸಾಕ್ಷಿ ಆಪುನವು ಈ ಸಮರದ ಭಾಗವಾದ. ಅಂಚನೆ ಒಂಜಿ ಸಮರವಾದುತ್ತುಂಡು. ವಿ.ಎಸ್ ಆ ಸಮರದ ಭಾಗವಾಪುನ ಚಿತ್ರ ನೋಡಿ.
ಸಭೆಯಲ್ಲಿ ಸಿಪಿಎಂ ಹಿರಿಯ ನೇತಾರ ಬಿ ಸದಾಶಿವರೈ ಅಧ್ಯಕ್ಷತೆ ವಹಿಸಿದರು. ರಾಮಚಂದ್ರ ಟಿ ಸ್ವಾಗತಿಸಿ ಲೋಕೇಶ್ ಚಿನಾಲ ವಂದಿಸಿದರು. ಸಭೆಯ ನಂತರ ಮೀಯಪದವಿನಲ್ಲಿ ಮೌನ ಮೆರವಣಿಗೆ ನಡೆಯಿತು.